ಜೊಲ್ಲೆಗ್ರೂಪ್ ಆಯೋಜಿಸಿದ ಜನಮನ ಸೆಳೆದ ಜೋಡೆತ್ತಿನ ಗಾಡಿ ಶರ್ಯತ್ತು. ಪ್ರಥಮ ಕ್ರಮಾಂಕ ಹನ್ನೊಂದು ಲಕ್ಷ ರೂಪಾಯಿ ಬಹುಮಾನ ಪಡೆದುಕೊಂಡ ದಾನೊಳಿಯ ಬಂಡಾ ಕಿಲಾರೆ ಎತ್ತುಗಳು. ಹೌದು, ಜೊಲ್ಲೆ ಗ್ರೂಪ್ ಹಾಗೂ ಸಂಸದ ಕ್ರೀಡಾ ಮಹೋತ್ಸವ ಅಂಗವಾಗಿ ಆಯೋಜಿಸಿದ್ದ ರಾಷ್ಟ್ರಮಟ್ಟದ ಬಡಿಗೆ ಬಾರೋಕೋಲು ರಹಿತ ಎತ್ತಿನ ಹಾಗೂ ಕುದುರೆ ಗಾಡಿ ಶರ್ಯತ್ತು ಜನಮನ ಸೂರೆಗೊಂಡವು. ಚಿಕ್ಕೋಡಿ ತಾಲೂಕಿನ ಯಕ್ಸಂಬಾ ಮಲಿಕವಾಡ ರಸ್ತೆಯ ಮಧ್ಯದ ಮೈದಾನದಲ್ಲಿ ನಡೆದ ರೋಮಾಂಚನಕಾರಿ ಎತ್ತಿನಗಾಡಿ ಸ್ಪರ್ಧೆಯಲ್ಲಿ ನಾ ಮುಂದೆ ತಾ ಮುಂದೆ ಎಂದು ಮಿಂಚಿನ ಓಟ ಬೀರುವ ಎತ್ತುಗಳ ಚಕ್ಕಡಿಎಳೆಯುವ ಸ್ಪರ್ಧೆಯಲ್ಲಿ ಒಟ್ಟು ಮೂವತ್ತೆಂಟು ಲಕ್ಷ ರೂಪಾಯಿಗಳ ಬಹುಮಾನವನ್ನು ಸ್ಪರ್ಧಕರು ಬಾಚಿಕೊಂಡರು. ಸ್ಪರ್ಧೆಯಲ್ಲಿ ಅತ್ಯಂತ ತುರುಸಿನ ಹಾಗೂ ಜನಾಕರ್ಷಿಸಿದ ಪ್ರಥಮ ಕ್ರಮಾಂಕದ ಸಾಮಾನ್ಯ ಎತ್ತುಗಳ ಸ್ಪರ್ಧೆಯಲ್ಲಿ ದಾನೋಳಿಯ ಬಂಡಾ ಕಿಲಾರೆ ಅವರ ಎತ್ತುಗಳು ಪ್ರಥಮ ಕ್ರಮಾಂಕ ಪಡೆದು ಹನ್ನೊಂದು ಲಕ್ಷ ರೂಪಾಯಿ ಸ್ಮೃತಿ ಚಿಹ್ನದೊಂದಿಗೆ ಬಹುಮಾನ ತನ್ನದಾಗಿಸಿಕೊಂಡವು. ದ್ವಿತೀಯ ಕ್ರಮಾಂಕ ಶಿರೂರಿನ ಬಾಳು ಹಜಾರೆ ಐದು ಲಕ್ಷ ರೂಪಾಯಿ, ತೃತೀಯ ಕ್ರಮಾಂಕ ಪರೀತೆಯ ಸಚಿನ್ ಪಾಟೀಲ ಮೂರು ಲಕ್ಷ ರೂಪಾಯಿ ಹಾಗೂ ನಾಲ್ಕನೇ ಕ್ರಮಾಂಕದ ಬಹುಮಾನ ಪಳಸಿಯ ಉಮೇಶ್ ಜಾಧವ ಎರಡು ಲಕ್ಷ ರೂಪಾಯಿ ಪಡೆದುಕೊಂಡರು. ಜನರಲ್ ಕುದುರೆಗಾಡಿ ಶರ್ಯತ್ತಿನಲ್ಲಿ ಸಂಗಮವಾಡಿಯ ಮಂಗಲ್ ಪ್ರಥಮ ಒಂದು ಲಕ್ಷ ರೂಪಾಯಿ, ಯಡುರವಾಡಿಯ ಮೇಜರ ರುಸ್ತುಮ ದ್ವಿತೀಯ ಎಪ್ಪತ್ತೈದು ಸಾವಿರ ರೂಪಾಯಿ, ಲಗಮಣ್ಣ ತೃತೀಯ ಐವತ್ತು ಸಾವಿರ ರೂಪಾಯಿ ಹಾಗೂ ಕುರುಂದವಾಡದ ರಮೇಶ್ ಪಾಟೀಲ್ ನಾಲ್ಕನೇ ಕ್ರಮಾಂಕ ಇಪ್ಪತ್ತೈದು ಸಾವಿರ ರೂಪಾಯಿ. karnataka ಮರ್ಯಾದಿತ ಎತ್ತುಗಳ ಗಾಡಿ ಸ್ಪರ್ಧೆಯಲ್ಲಿ ಯರಗಟ್ಟಿಯ ಅಜಿತ್ ದೇಸಾಯಿ ಪ್ರಥಮ ಐದು ಲಕ್ಷ ರೂಪಾಯಿ, ಹಳದಟ್ಟಿಯ ದರ್ಯಪ್ಪ ಕುಂಡಿಬೇಜ್ ದ್ವಿತೀಯ ಮೂರು ಲಕ್ಷ ರೂಪಾಯಿ, ತೃತೀಯ ಕ್ರಮ ಮಲಿಕವಾಡದ ಮಹದೇವ ಗಜಬರ್, ನಾಲ್ಕನೇ ಕ್ರಮಾಂಕ ಹುವನ್ನಾ ಮಾನೆ ಒಂದು ಲಕ್ಷ ರೂಪಾಯಿ. ಇನ್ನು karnataka ಮರ್ಯಾದಿತ ಕುದುರೆಗಾಡಿ ಶರ್ಯತ್ತಿನಲ್ಲಿ ಶಿವಾಜಿ ಸಡಕೆ ಪ್ರಥಮ, ಮಾರುತಿ ಗಸ್ತೆ ದ್ವಿತೀಯ, ದತ್ತು ಪಾಟೀಲ್ ತೃತೀಯ ಹಾಗೂ ಬಾಬಾಸಾಹೇಬ್ ಪಾಟೀಲ್ ನಾಲ್ಕನೇ ಕ್ರಮಾಂಕ ಪಡೆದುಕೊಂಡರು. ವಿಜೇತರಿಗೆ ಸಂಸದ ಅಣ್ಣಾಸಾಹೇಬ ಜೊಲ್ಲೆ, ಶಾಸಕಿ ಶಶಿಕಲಾ ಜೊಲ್ಲೆಯವರ ಹಸ್ತದಿಂದ ಬಹುಮಾನ ವಿತರಿಸಲಾಯಿತು. ಶರ್ಯತ್ತು ನೋಡಲು ಸುತ್ತಲಿನ ಹತ್ತು ಹಳ್ಳಿಗಳಿಂದ ಲಕ್ಷಕ್ಕೂ ಅಧಿಕ ಪ್ರೇಕ್ಷಕರು ಪಾಲ್ಗೊಂಡಿದ್ದರು.
ದೇಶಿ ಆಟ ಅದರ ರೈತರಿಗೋಸ್ಕರ ಯಾವುದೇ ಗ್ರೌಂಡ್ ಹತ್ತುದಿಲ್ಲ, ಇದೆ ಯಾವುದೇ ಲೈಟ್ ಹತ್ತುದಿಲ್ಲ. ಒಂದು ಓಪನ್ ಗ್ರೌಂಡ್ದಲ್ಲಿ ಈ ನಡೀತಕ್ಕಂಥ ಇಂಥ ಒಂದು ಗಾಡಿ ಷರತ್ತುಗಳನ್ನು ನೋಡಲು ಜನಸಾಗರವೇ ಬಂದದ್ದು ನೋಡಿದ್ರೆ ಇದಕ್ಕೆ ಬಹಳ ಅವಶ್ಯಕತೆ ಅದ ಅನ್ಸ. ಆದ ಕಾರಣ ಜೊಲ್ಲೆ ಗ್ರೂಪ್ ತರ್ಫೆ ನಾವು ಈಗಾಗಲೇ ಈ ಸ್ಪರ್ಧೆಗಳನ್ನ ಈಗಾಗಲೇ ಕಬಡ್ಡಿ ಇರ್ಬೋದು, ಕುಂಟಾಟ ಇರ್ಬೋದು, ಇಂಥವು ಹತ್ತು ಹಲವಾರು ಕ್ರೀಡೆಗಳನ್ನ ಹಮ್ಮಿಕೊಳ್ಳುತ್ತಾ ಬಂದೆವು. ಇವತ್ತು ಬಯಲ್ಗಾಡಿ ಷರತ್ತು ಕೂಡ ಅದರಲ್ಲಿ ಒಂದು. ಇವತ್ತು ಇಷ್ಟೊಂದು ಉತ್ಸುಕತೆ ನೋಡಿ ಕಣ್ ತುಂಬಿಕೊಂಡು ಬಹಳಷ್ಟು ಧನ್ಯರಾಗಬೇಕಂತ ನಾನು ಬಯಸ್ತೇನೆ.
ಸರ್, ಈಗ ಎಷ್ಟೆಷ್ಟು ಬಹುಮಾನ ಐತೆ ಸರ್?
ಈಗಾಗಲೇ ಇದರ ಷರತ್ತು ಅಸೋಸಿಯೇಷನ್ ವತಿಯಿಂದ ಮೊದಲನೇ ಬಹುಮಾನ ಜನರಲ್ ಏನೊಂದು ಬಯಲುಗಾಡಿ ಷರತ್ತಿತ್ತು ಹನ್ನೊಂದು ಲಕ್ಷ. ಅದೇ ಪ್ರಕಾರ ಬರೇ karnataka ದಲ್ಲಿ ಬಯಲುಗಾಡಿಗೂ ಐ- ಐದು ಲಕ್ಷ. ಅದೇ ಪ್ರಕಾರ ಇವತ್ತು ಕುದುರೆ ಗಾಡಿ ಒಂದು ಆ, ಕುದುರೆ ಗಾಡಿ ಅಂದರೆ ಒಂದು karnataka ಮತ್ತು ಒಂದು ಜನರಲ್, ಇದರಲ್ಲಿ ಕೂಡ ಒಂದೊಂದು ಲಕ್ಷ ಬಹುಮಾನಗಳನ್ನು ಈಗಾಗಲೇ ಇಡಲಾಗಿದೆ. ಇದನ್ನೆಲ್ಲ ಕೂಡ ಒಳ್ಳೆಯ ರೀತಿಯಿಂದ ಇವತ್ತು ಸ್ಪರ್ಧೆಗಳಾಗಿದೆ. ಈಗಾಗಲೇ ಬಹುಮಾನ ವಿತರಣೆ ಕೂಡ ಇದೇ ವೇದಿಕೆ ಮೇಲೆ ಆಗ್ತಾ ಇದೆ.
ಸರ್, ಎಷ್ಟು ಗಾಡಿ ಬಂದಿದೆ ಸರ್ ಅಂದಾಜು ಸುಮಾರು ಯಾವ್ಯಾವ ಕಡೆಯಿಂದ ಬಂದಿದೆ ಸರ್?
ಸುಮಾರು ಪ್ರತಿ ಕ್ಯಾಟಗರಿಯಲ್ಲಿ ಒಂದು ಹನ್ನೆರಡರಿಂದ ಹಿಡಿದು ಒಂದು ಹದಿನೆಂಟು ಗಾಡಿವರೆಗೆ ಈಗಾಗಲೇ ಬಂದವು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.